ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ chaithra'scooking YouTube series. ನಾನು ನಿಮ್ಮ ಚೈತ್ರ. ನನ್ನ ಪ್ರೀತಿಯ ಸ್ನೇಹಿತರೆಲ್ಲರಿಗೂ Positive Vibes Karnataka YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ಎರಡ್ ನಿಮಿಷದಲ್ಲಿ ನಿಮ್ಗೆ ಎಲೆಕೋಸ್ನ ಉಪಯೋಗಿಸ್ಕೊಂಡು ಬಿಸಿಬೇಳೆಬಾತ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನ್ ನಿಮ್ಗೆ ಎರಡ್ ನಿಮಿಷದಲ್ಲಿ ಹೇಳ್ಕೊಡ್ತೀನಿ, ಬಟ್ ನೀವು ಮಾಡೋದಕ್ಕೆ ಒಂದ್ ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಆದ್ರೂ ಬೇಕಾಗುತ್ತೆ. ಸೊ ಅದಕ್ಕಿಂತ ಜಾಸ್ತಿ ಬೇಡ. ಸೊ ಈಸಿಯಾಗಿ ನಿಮ್ ಮನೆಯಲ್ಲಿ ಇರುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ಈ ಒಂದು ಬಿಸಿಬೇಳೆಬಾತ್ನ ಮಾಡ್ಬೋದು. ನಿಮ್ಮ ಹತ್ರ ಎಲೆಕೋಸ್ ಇಲ್ಲ ಅಂತಂದ್ರೆ ಯಾವ ತರಕಾರಿ ಇದೆಯೋ ಅದನ್ನೇ ಹಾಕ್ಬಿಟ್ಟು ಕೂಡ ಮಾಡಿ. ಸೊ ಮೆಥಡ್ ನೋಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟು. ಬನ್ನಿ ರೆಸಿಪಿ ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಾನು ಎಲೆಕೋಸು, ಟೊಮೆಟೊ ಎಲ್ಲ ಹೆಚ್ಚಿಟ್ಕೊಂಡಿದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದೀನಿ. ಸಾಂಬಾರ್ ಈರುಳ್ಳಿ ಇತ್ತು ಅಂತ ಎರಡು ಹಾಕೊಂಡಿದೀನಿ. ಕರ್ಬೇವು, ಆಲೂಗಡ್ಡೆ ಎಲ್ಲ ರೆಡಿ ಮಾಡ್ಕೊಂಡಿದೀನಿ. ಹಾಗೆ ಅಕ್ಕಿ ಮತ್ತೆ ಬೇಳೆನ ನೆನ್ಸಿಟ್ಕೊಂಡಿದೀನಿ. ನಿಮ್ಗೆ ಯಾವ ಅಕ್ಕಿ ಬೇಕೋ ಅದನ್ನ ಉಪಯೋಗಿಸಿ. ನಾನಿಲ್ಲಿ ಬಾಯ್ಲ್ಡ್ ರೈಸ್ ನ ಉಪಯೋಗಿಸ್ತಾ ಇದೀನಿ. ಹಾಗೆ ಜೀರಿಗೆ, ಕಾಳು ಮೆಣಸನ್ನ ಜಜ್ಜಿಟ್ಕೊಳ್ಳಿ. ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕಿ, ಸಾಸಿವೆ, ಸ್ವಲ್ಪ ಮೆಂತ್ಯ, ಹಾಗೆ ಕಾಳು ಮೆಣಸು, ಜೀರಿಗೆ ಮತ್ತೆ ಶುಂಠಿ ಬೆಳ್ಳುಳ್ಳಿ, ಹಾಗೆ ಕರ್ಬೇವು ಎಲ್ಲವನ್ನು ಹಾಕಿ, ಅರ್ಶಿನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸ್ವಲ್ಪ ಫ್ರೈ ಮಾಡಿ ಈ ರೀತಿ ಎಲೆಕೋಸು, ಟೊಮೆಟೊ ಎಲ್ಲ ಹಾಕೊಳ್ಳಿ. ಸ್ನೇಹಿತರೆ, ಎಲೆಕೋಸು ಜೊತೆಗೆ ಇಲ್ಲಿ ನಾನು ಸ್ವಲ್ಪ ಆಲೂಗಡ್ಡೆ ಹಾಕೊಳ್ತಾ ಇದೀನಿ. ನಿಮ್ಗೆ ಯಾವ ತರಕಾರಿ ಬೇಕೋ ಅದನ್ನೇ ಹಾಕೊಳ್ಬೋದು, ಅಥವಾ ಕಾಳುಗಳಿದ್ರೆ ಕಾಳುಗಳು ಹಾಕೊಳ್ಳಿ, ಅಥವಾ ಸಿಂಪಲ್ ಆಗಿ ಬರೀ ಎಲೆಕೋಸು ಹಾಕಿ ಕೂಡ ಮಾಡ್ಕೊಳ್ಬೋದು. ಸ್ವಲ್ಪ ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ್ಮೇಲೆ ಸ್ವಲ್ಪ ರಸಂ ಪೌಡರ್ ಮತ್ತೆ ಗರಂ ಮಸಾಲ ಎರಡನ್ನೂ ಹಾಕೊಳ್ತಾ ಇದೀನಿ ನಾನಿಲ್ಲಿ. ಸೊ ತರಕಾರಿ ಮತ್ತೆ ಹಾಕಿರುವಂತಹ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಈ ರೀತಿ ಅಕ್ಕಿ ಬೇಳೆನೆಲ್ಲ ಹಾಕೊಂಡು ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಅದಾದ್ಮೇಲೆ ನಾವು ಅಕ್ಕಿ ಎಷ್ಟ್ ಹಾಕಿರ್ತೀರೋ ಅಕ್ಕಿ ಬೇಳೆ ಅದಕ್ಕೆ ತಕ್ಕನಾಗಿ ಅಳತೆ ಪ್ರಕಾರ ನೀವು ನೀರ್ ಹಾಕೊಳ್ಬೇಕಾಗತ್ತೆ. ನೀರ್ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಇದನ್ನ ತಿರ್ಗಿಸ್ಕೊಳ್ಳಿ. ಈ ಹಂತದಲ್ಲಿ ನೀವು ಇದಕ್ಕೆ ತುಪ್ಪ ಕೂಡ ಹಾಕೊಳ್ಬೋದು. ನಾನಿಲ್ಲಿ ಡೈರಿ ಪ್ರಾಡಕ್ಟ್ಸ್ ನ ಯೂಸ್ ಮಾಡ್ತಿಲ್ಲ, ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂತ ಅನ್ಬಿಟ್ಟು. ಹಾಗಾಗಿ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಮಾತ್ರ ಬಳಸ್ತಾ ಇದೀನಿ. ಬರೀ ಕೊಬ್ಬರಿ ಎಣ್ಣೆ ನೀವು ಯೂಸ್ ಮಾಡಿದ್ರೆ ತುಂಬಾನೇ ಹೆಲ್ತ್ಗೆ ಒಳ್ಳೇದು. ಸೊ ಅದಾದ್ಮೇಲೆ ನಾನು ಆಕ್ಚುಲಿ ವಾಂಗಿಬಾತ್ ಪೌಡರ್ ಇತ್ತು, ಅದನ್ನ ಹಾಕಿದ್ದೀನಿ. ವಿಡಿಯೋನಲ್ಲಿ ತೋರ್ಸಕ್ಕಾಗಿಲ್ಲ. ಸೊ ಅಷ್ಟೇ ಸ್ನೇಹಿತರೆ, ರೆಡಿ ಆಗ್ಬಿಡುತ್ತೆ ಇಲ್ಲಿ ಬಿಸಿಬೇಳೆಬಾತ್. ನೀವು ನೋಡ್ತಾ ಇರ್ಬೋದು. ಸೊ ಬಿಸಿಬೇಳೆಬಾತ್ ಪೌಡರ್ ಇಲ್ದಿರ ಈ ರೀತಿ ಬಿಸಿಬೇಳೆಬಾತ್ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಮಾಡ್ಕೊಂಡ್ ನೋಡಿ ಒಂದ್ಸತಿ, ತುಂಬಾನೇ ಸೂಪರ್ ಆಗಿರುತ್ತೆ. ಸ್ನೇಹಿತರೆ ನೋಡಿದ್ರಲ್ಲ, I hope ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡ್ತೀರಾ ಅಂತ ಅನ್ಬಿಟ್ಟು. ಸೊ ತುಂಬಾನೇ ಚೆನ್ನಾಗಾಗಿತ್ತು, ನೀವು ಕೂಡ ಟ್ರೈ ಮಾಡಿ ಒಮ್ಮೆ ಡೆಫಿನೆಟ್ಲಿ. ಮತ್ತೆ ಅಥೆಂಟಿಕ್ ಬಿಸಿಬೇಳೆಬಾತ್ ತರನೇ ಆಗುತ್ತೆ ಅಂತ ಹೇಳಕ್ಕಾಗಲ್ಲ, ಆದ್ರೂ ಕೂಡ ಅದಕ್ಕಿಂತ ಏನು ಕಮ್ಮಿ ಇಲ್ಲ. ಸೊ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಸೊ ಬಿಸಿಬೇಳೆಬಾತ್ ಪೌಡರ್ ಇಲ್ಲ ಅಂದ್ರೆ ಕೆಲವೊಮ್ಮೆ ಈ ರೀತಿ ಮಾಡಿದ್ರು ಕೂಡ ತುಂಬಾನೇ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೇದು. ಸೊ ಯಾವಾಗ್ಲೂ ನಾವು ಏನಾದ್ರೂ ಡಿಫ್ರೆಂಟ್ ಆಗಿ ಮಾಡ್ಬೇಕು ಅಂತ ಅನ್ಕೊಂಡಾಗ ಮನೆಯಲ್ಲಿರುವಂತಹ ಪದಾರ್ಥಗಳನ್ನೇ ಬಳಸ್ಕೊಂಡು ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಟ್ರೈ ಮಾಡ್ತಾ ಇರ್ಬೋದು. ಸೊ ವಿಡಿಯೋ ಮುಗಿಸೋದಕ್ಕೂ ಮುಂಚೆ ಇವತ್ತಿನ ಪಾಸಿಟಿವ್ ರಿಮೈಂಡರ್ ಏನು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. To be beautiful means to be yourself. ಅಂದ್ರೆ ತುಂಬಾ ಸುಂದರವಾಗಿ ಇರೋದು ಅಂತ ಅಂದ್ರೆ ನೀವು ನೀವಾಗಿರೋದು ಅಂತ ಅರ್ಥ ಸ್ನೇಹಿತರೆ. ಸೊ ನಾವು ನಾವಾಗಿದ್ರೆ ಅದೇ ನಮ್ಮ ಸುಂದರತೆಯನ್ನ ಹೆಚ್ಚಿಸುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮತ್ತೊಂದು ವಿಡಿಯೋನಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.